ಶ್ರೀ ಗುರುಭ್ಯೋ ನಮಃ. ಶ್ರೀಬಾಲಾಂ ಸಕಲಸುರನುತಾಂ ಸರ್ವಸಂಪತ್ಪ್ರಧಾತ್ರೀಂ ತಾಂ ವಂದೇ ಜಗತಾಂ ಧಾತ್ರೀಂ ಸೃಷ್ಟಿಸ್ಥಿತಿ ಲಯೇಶ್ವರಿ. ಭಗವತಿಯ ಪಾದಾರವಿಂದಗಳಲ್ಲಿ ಪ್ರಥಮ ನಮನಗಳನ್ನು ಸಲ್ಲಿಸ್ತಾ ನಿಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಾನು shwetabhat. ನನ್ನ ಹಿಂದಿನ ವಿಡಿಯೋ ಸ್ವರ್ಣವಲ್ಲಿ ಮಠದ ಒಂದು ಇತಿಹಾಸದ ಬಗ್ಗೆ, ಹಾಗೆಯೇ ಸ್ವರ್ಣವಲ್ಲಿ ಮಠದಲ್ಲಿ ನಡೀತಾ ಇರುವಂತಹ ನೂತನ ಶಿಷ್ಯ ಸ್ವೀಕಾರದ ದಿನದ ಕಾರ್ಯಕ್ರಮಗಳ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಹಂಚಿಕೊಂಡಿದ್ದೆ. ಆ ಎರಡು ವಿಡಿಯೋಗಳನ್ನು ಕೂಡ ತಾವು ಪ್ರೀತಿಯಿಂದ ಪ್ರೋತ್ಸಾಹವನ್ನು ನೀಡಿದ್ದೀರಿ. ಆ ಎರಡು ವಿಡಿಯೋಗಳ ಬಗ್ಗದಲ್ಲಿ ಹೇಳಿರ್ತಕ್ಕಂತಹ ಶ್ರೀಮಠದ ಇತಿಹಾಸದ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನು ನೀಡುವಂತ ಕೂಡ ಹೇಳಿದ್ರಿ. ಹಾಗಾಗಿ ನನಗೂ ಕೂಡ ಒಂದಷ್ಟು ಅಧ್ಯಯನಗಳನ್ನು ನಡೆಸಿ ಶ್ರೀಮಠದ ಇತಿಹಾಸವನ್ನು ತಿಳಿದುಕೊಳ್ಳುವಂತಹ ಒಂದು ಸುಸಂದರ್ಭ ಒದಗಿ ಬಂತು. ಈ ಒಂದು ಇತಿಹಾಸವನ್ನು ನಾನು ತಿಳಿದುಕೊಂಡಿದ್ದಂತಹದ್ದನ್ನು ನಿಮಗೂ ತಿಳಿಸೋಣ ಅಂತ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇನ್ನು ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಮುಂದಿನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಗಳು ಕೂಡ ನಿಮಗೆ ಬಹು ಬೇಗ ತಲುಪತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ಶ್ರೀಮಠ ಉತ್ತರದಲ್ಲಿ ಪ್ರಾರಂಭವಾಗಿ ದಕ್ಷಿಣಕ್ಕೆ ಯಾಕೆ ಬಂತು ಎಂಬಂತಹ ಒಂದು ವಿಚಾರವಾಗಿ ಮಾತನಾಡೋಣ. ಶ್ರೀಮಠ ಪ್ರಥಮವಾಗಿ ಪ್ರಾರಂಭವಾಗಿದ್ದು ಉತ್ತರದ ಕಾಶಿಯ ದಶಾಶ್ವಮೇಧ ಘಾಟ್ನಲ್ಲಿ. ಅಲ್ಲಿಂದ ಪ್ರಾರಂಭವಾಗಿ ಒಂದೊಂದೇ ಒಂದೊಂದೇ ಜಾಗಗಳನ್ನು ಕ್ರಮಿಸ್ತಾ ಇವತ್ತಿಗೆ ಸ್ವರ್ಣವಲ್ಲಿ ಎಂಬಂತಹ ಮಹಾ ದಿವ್ಯವಾದಂತಹ ಕ್ಷೇತ್ರದಲ್ಲಿ ನೆಲೆ ನಿಂತಿದೆ. ಇದಕ್ಕೆ ಕಾರಣೀಕರ್ತರಾದಂತಹವರು ಬಹಳಷ್ಟು ಯತಿಗಳು. ಈ ಎಲ್ಲ ಯತಿಗಳ ಬಗ್ಗೆ ವಿಚಾರಗಳನ್ನು ತಿಳಿದುಕೊಳ್ತಾ ಯಾವ ರೀತಿಯಾಗಿ ದಕ್ಷಿಣಕ್ಕೆ ಬಂತು ಈ ಮಠ, ಹಾಗೆ ಈ ಮಠದ ಮೂಲ ಯತಿಗಳು ಯಾರು ಎಂಬ ಎಲ್ಲ ವಿಚಾರಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಸ್ವರ್ಣವಲ್ಲಿಯಲ್ಲಿ ಈಗ ಇರತಕ್ಕಂತಹ ಮಠ ಕ್ರಿಸ್ತಶಕ ಒಂಬತ್ತನೇ ಶತಮಾನದಲ್ಲಿ ಉತ್ತರದ ಕಾಶಿಯ ಒಂದು ಪುಣ್ಯಕರವಾದಂತಹ ಕ್ಷೇತ್ರವಾದಂತಹ ದಶಾಶ್ವಮೇಧ ಘಾಟ್ನಲ್ಲಿ ಪ್ರಾರಂಭವಾಗಿದ್ದಂತಹದ್ದು. ಇಲ್ಲಿ ಪ್ರಾರಂಭವಾಗೋದಕ್ಕಿಂತ ಮುಂಚಿತವಾಗಿ shankaracharya ರು ಈ ಒಂದು ಕ್ಷೇತ್ರದಲ್ಲಿ ನೆಲೆ ನಿಂತಿರ್ತಾರೆ. ಅಂದರೆ ಕಾಶಿಯಲ್ಲಿ ಇರ್ತಾರೆ ಅವರು. ತನ್ನ ಒಂದು ಶಿಷ್ಯರೊಡಗೂಡಿ, ಅವರ ಪ್ರಮುಖರಾದಂತಹ ನಾಲ್ವರು ಶಿಷ್ಯರೊಡಗೂಡಿ, ಅವರ ಜೊತೆಗೆ ಒಂದು ಬಹಳಷ್ಟು ಜನ shankaracharya ರ ಶಿಷ್ಯರು ಕೂಡ ಇದ್ದಿರ್ತಾರೆ. ಆವತ್ತಿನ ಸಮಾಜದ ಪರಿಸ್ಥಿತಿ ಹೇಗಿತ್ತು ಅಂತಂದ್ರೆ, ಸನ್ಯಾಸದ ಜೀವನದ ಬಗ್ಗೆ ಯಾವುದೇ ರೀತಿಯಾದಂತಹ ಗೌರವ ಜನರಲ್ಲಿ ಇದ್ದಿರಲಿಲ್ಲ. ಸನ್ಯಾಸತ್ವವನ್ನು ಸ್ವೀಕರಿಸೋದು ಅಂತಂದ್ರೆ ಅವರು ಒಂದು ಸಂಸಾರವನ್ನ ಸಲಹೋದಕ್ಕೆ ಸಾಧ್ಯವಾಗದೆ ಸನ್ಯಾಸತ್ವವನ್ನ ಸ್ವೀಕರಿಸ್ತಾರೆ. ಒಂದು ಹೆಂಡತಿ ಮಕ್ಕಳನ್ನ ಪೊರೆಯಲಾರದೆ ಅಥವಾ ತನ್ನ ಜೀವನಕ್ಕೆ ತಾನು ದುಡಿದುಕೊಳ್ಳಲಾರದೆ ಇದ್ದಂತಹ ಮನುಷ್ಯ ಸನ್ಯಾಸತ್ವವನ್ನ ಸ್ವೀಕರಿಸ್ ಸ್ವೀಕರಿಸ್ತಾನೆ. ಯಾಕಂದ್ರೆ ಸನ್ಯಾಸಿ ಆದ್ರೆ ಅವರಿಗೆ ಭಿಕ್ಷೆಯನ್ನ ಕೊಡ್ತಾರೆ, ಊಟಕ್ಕೆ ಎಲ್ಲಿ ಅಂತ ಹುಡುಕ್ಬೇಕಾದಂತಹ ಅವಶ್ಯಕತೆ ಇರೋದಿಲ್ಲ, ಅದಕ್ಕಾಗಿ ಅವರು ಸನ್ಯಾಸತ್ವವನ್ನು ಸ್ವೀಕರಿಸ್ತಾರೆ ಎಂಬಂತಹ ಒಂದು ಕೀಳು ಭಾವನೆಯೇ ಜನರಲ್ಲಿ ತುಂಬಿಕೊಂಡಿತ್ತು. ಅಂತಹ ಒಂದು ಸಂದರ್ಭದಲ್ಲಿಯೇ shankaracharya ರು ಅಷ್ಟು ಪುಟ್ಟ ವಯಸ್ಸಿನಲ್ಲಿಯೇ ತನ್ನ ಒಂದು ಸನ್ಯಾಸತ್ವವನ್ನು ಸ್ವೀಕರಿಸಿ ಧರ್ಮ ಜಾಗೃತಿಗಾಗಿ ಇಡೀ ಭಾರತದಾದ್ಯಂತ ಸಂಚರಿಸೋದಕ್ಕೆ ಶುರು ಮಾಡ್ತಾರೆ. ಹಾಗೆ ಅವರಿಗೆ ಆಗ ಬಹಳಷ್ಟು ಜನ ಶಿಷ್ಯರು ಕೂಡ ಆಗ್ತಾರೆ. ಈ ಶಿಷ್ಯರಲ್ಲಿ ನಾಲ್ವರು ಪ್ರಮುಖರಾಗ್ತಾರೆ. ಹಸ್ತಮಾಲಿಕಾಚಾರ್ಯರು ಎಂಬಂತಹವರು Karnataka ದವರ ಅವರ ಶಿಷ್ಯರಾಗಿದ್ದಂತಹವರು. ಈ ನಾಲ್ವರು ಶಿಷ್ಯರನ್ನ ಒಳಗೊಂಡು ಅವರು ಕಾಶಿಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಗೋಕರ್ಣ ಕ್ಷೇತ್ರದಿಂದ, ನಮ್ಮ ಈ ಒಂದು ಉತ್ತರ ಕನ್ನಡದ ಗೋಕರ್ಣ ಕ್ಷೇತ್ರದಿಂದ ಗುಣನಿಧಿ ಎಂಬಂತಹ ಒಬ್ಬ ವಟು shankaracharya ರನ್ನ ಅರಸಿಕೊಂಡು kashi ಗೆ ಹೋಗ್ತಾರೆ. ಯಾಕಾಗಿ ಅವರು kashi ಗೆ ಹೋಗ್ತಾರೆ ಅಂತಂದ್ರೆ, ಅವರು ಆ ಮಹಾಬಲೇಶ್ವರನ ಪರಮ ಭಕ್ತರಾದಂತಹವರು. ಮಹಾಬಲೇಶ್ವರನ ಒಂದು ಪೂಜೆಯನ್ನ ಅಲ್ಲಿ ಅವಿರತವಾದಂತಹ ತಪಸ್ಸನ್ನ ಆಚರಿಸಿದಂತಹವರು. ಅವರಿಗೆ ಶಂಕರನ ಒಂದು ಪ್ರೇರಣೆ ಆಗತ್ತೆ. ಈ ರೀತಿಯಾಗಿ ಶಂಕರ ಭಗವತ್ಪಾದರು ಎಂಬಂತಹವರು ಉತ್ತರದಲ್ಲಿ ಇದ್ದಾರೆ, ಅವರು ಧರ್ಮ ಜಾಗೃತಿಗಾಗಿ ಅವತಾರವನ್ನು ಎತ್ತಿ ಬಂದಂತಹವರು, ಅವರಿಂದ ನೀನು ಸನ್ಯಾಸತ್ವವನ್ನು ಸ್ವೀಕರಿಸು ಅಥವಾ ನೀನು ಅವರ ಒಂದು ಶಿಷ್ಯರ ವೃತ್ತಿಯನ್ನು ಸ್ವೀಕರಿಸು, ಅಲ್ಲಿ ನಿನಗೆ ಒಳ್ಳೆಯದಾಗತ್ತೆ ಎಂಬಂತಹದ್ದಾಗಿ ಅವರಿಗೆ ಮಹಾಬಲೇಶ್ವರ ಪ್ರೇರಣೆಯನ್ನ ಕೊಟ್ಟ ಎಂಬಂತಹದ್ದಾಗಿ ಹೇಳಲಾಗತ್ತೆ. ಇದರ ಜೊತೆಗೆ ಅವರು ಅವರಿಗೆ ಅದು ಒಂದು ಆಸೆ ಇರುತ್ತೆ, ತಾನು ಮೋಕ್ಷವನ್ನು ಸಂಪಾದಿಸಬೇಕು, ತಾನು ಈ ಒಂದು ಸಂಸಾರದಿಂದ, ಈ ಒಂದು ಲೌಕಿಕವಾದಂತಹ ಬದುಕಿನಿಂದ ಮುಕ್ತನಾಗಬೇಕು ಎಂಬಂತಹ ಒಂದು ಆಸೆ ಕೂಡ ಇರುತ್ತೆ. ಈ ಎರಡು ವಿಚಾರಗಳನ್ನು ಹೊತ್ತುಕೊಂಡಂತಹ ಅವರು ಉತ್ತರದಲ್ಲಿ ಇರುವಂತಹ shankaracharya ರನ್ನ ಅರಸಿಕೊಂಡು kashi ಗೆ ಹೋಗ್ತಾರೆ. kashi ಗೆ ಹೋದಂತಹ ಸಂದರ್ಭದಲ್ಲಿ shankaracharya ರನ್ನ ಅವರು ಭೇಟಿ ಮಾಡ್ತಾರೆ. ಆಗ shankaracharya ರು ಆ ಈ ಗುಣನಿಧಿ ಅವರನ್ನ ಬಹಳ ರೀತಿಯಿಂದ ಪರೀಕ್ಷೆಯನ್ನು ಒಡ್ಡುತ್ತಾರೆ. ಯಾಕಂದ್ರೆ ಆ ಒಂದು ಸಂದರ್ಭ ಇದ್ದಂತಹದ್ದೇ ಹಾಗೆ, ಸನ್ಯಾಸತ್ವದ ಕುರಿತಾಗಿ ಯಾವುದೇ ರೀತಿಯಾದಂತಹ ಒಳ್ಳೆಯ ಭಾವನೆ ಅನ್ನುವಂತಹದ್ದು ಜನರಲ್ಲಿ ಇದ್ದಿರೋದಿಲ್ಲ. ಹಾಗಾಗಿ ಇವರಿಗೆ ಒಂದು ಕ್ಷಣಿಕ ವೈರಾಗ್ಯ, ಒಂದು ಸನ್ಯಾಸತ್ವವನ್ನು ಸ್ವೀಕರಿಸೋದಕ್ಕೇನಾದರೂ ಬಂದಿದ್ದಾದರೆ ಅಲ್ಲಿ ಇದ್ದಂತಹ ಮರ್ಯಾದೆಯನ್ನು ಕಳೆದುಕೊಳ್ಬೇಕಾಗತ್ತೆ ಎಂಬಂತಹದ್ದಾಗಿ shankaracharya ರು ವಿಚಾರ ಮಾಡಿಕೊಂಡು ಬಹಳಷ್ಟು ರೀತಿಯಿಂದ ಈ ಗುಣನಿಧಿಯವರನ್ನ ಪರೀಕ್ಷೆಗೆ ಒಳಪಡಿಸ್ತಾರೆ. ಅದಾದ ನಂತರ shankaracharya ರಿಗೆ ಎಲ್ಲ ರೀತಿಯಿಂದಲೂ ತೃಪ್ತಿಯಾದ ನಂತರ ತನ್ನ ಶಿಷ್ಯರಾದಂತಹ ಭಾಸ್ಕರೇಂದ್ರ ಸರಸ್ವತಿ ಸ್ವಾಮಿಗಳವರಿಂದ ಇವರಿಗೆ ಸನ್ಯಾಸತ್ವವನ್ನು ಅನುಗ್ರಹಿಸಿದ್ರು ಎಂಬಂತಹದ್ದಾಗಿ ಒಂದು ದಾಖಲೆ ಹೇಳುತ್ತೆ. ಇನ್ನೊಂದು ದಾಖಲೆ ಏನು ಹೇಳುತ್ತೆ ಅಂತಂದ್ರೆ, ಈ ಹಸ್ತಮಾಲಿಕಾಚಾರ್ಯರೇ ಭಾಸ್ಕರೇಂದ್ರ ಸರಸ್ವತಿ ಸ್ವಾಮಿಗಳಾದಂತಹವರು, ಇವರ ಮುಖೇನ ಅವರಿಗೆ ಸನ್ಯಾಸತ್ವವನ್ನು ಸ್ವೀ ಕೊಡಲಾಯಿತು ಎಂಬಂತಹದ್ದಾಗಿ ಕೂಡ ಇದೆ. ಹಸ್ತಮಾಲಿಕಾಚಾರ್ಯರು Karnataka ದ ಮೂಲದವರಾಗಿರೋದ್ರಿಂದ ಅವರ ಮುಖೇನ Karnataka ದ ಒಬ್ಬ ವಟುವಿಗೆ ಸನ್ಯಾಸತ್ವವನ್ನು ಕೊಟ್ಟರು ಎಂಬಂತಹದ್ದಾಗಿಯೂ ಕೂಡ ದಾಖಲೆಗಳಿವೆ. ಆದರೆ ಸ ಅವರಿಬ್ಬರು ಒಂದೇ, ಅಂದರೆ ಭಾಸ್ಕರೇಂದ್ರ ಸರಸ್ವತಿ ಸ್ವಾಮಿಗಳು ಹಾಗೆ ಹಸ್ತಮಾಲಿಕಾಚಾರ್ಯರು ಒಬ್ಬರೇ ಎಂಬಂತಹದ್ದಾಗಿ ಎಲ್ಲಿಯೂ ಅಷ್ಟೊಂದು ಸ್ಪಷ್ಟವಾದಂತಹ ದಾಖಲೆಗಳಿಲ್ಲ. ಇದೊಂದು ಮೌಖಿಕ ದಾಖಲೆ ಅಷ್ಟೇ, ಅಂದರೆ ಬಾಯಿಂದ ಬಾಯಿಗೆ ಹರಡಿಕೊಂಡು ಬಂದಿರತಕ್ಕಂತಹ ಒಂದು ದಾಖಲೆ, ಸ್ಪಷ್ಟವಾದಂತಹ ದಾಖಲೆಗಳಿಲ್ಲ. ಆದರೆ ಇದು ಶ್ರೀಮಠದ ಒಂದು ಇತಿಹಾಸದಲ್ಲಿ ಈ ಒಂದು ದಾಖಲೆ ಕೂಡ ಇದೆ. ಅಂದರೆ ಹಸ್ತಮಾಲಿಕಾಚಾರ್ಯರು ಎಂಬಂತಹವರು shankaracharya ರ ಪ್ರಮುಖ ಶಿಷ್ಯರಲ್ಲಿ ಒಬ್ಬರಾದಂತಹವರು. ಅವರು Karnataka ದ ಮೂಲದವರಾಗಿರೋದ್ರಿಂದ ಅವರ ಒಂದು ಕೈಯಲ್ಲಿ ಸನ್ಯಾಸತ್ವದ ದೀಕ್ಷೆಯನ್ನು ಗುಣನಿಧಿಯವರಿಗೆ ಕೊಡಿಸಿದ್ರು ಎಂಬಂತಹದ್ದಾಗಿ ಕೂಡ ಮಾತಿದೆ. ಈ ಗುಣನಿಧಿಯವರಿಗೆ ಸನ್ಯಾಸತ್ವದ ಸ್ವೀಕಾರದ ನಂತರ ಅವರನ್ನ ವಿಶ್ವವಂದ್ಯ ಸರಸ್ವತಿ ಸ್ವಾಮಿಗಳು ಎಂಬಂತಹದ್ದಾಗಿ ಅಲ್ಲಿ ನಾಮಕರಣವನ್ನ ಮಾಡಲಾಗತ್ತೆ. ಈ ನಾಮಕರಣ ಶಾಸ್ತ್ರವನ್ನ ಪ್ರತಿ ಸ್ವಾಮಿಗಳಿಗೂ ಮಾಡ್ತಾರೆ. ನಾನು ಅದನ್ನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ.
ಅದು ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿದ ನಂತರ ಅಲ್ಲಿ ಅವರ ಪೂರ್ವಾಶ್ರಮದ ಹೆಸರನ್ನು ತೆಗೆದುಹಾಕಿ ಹೊಸ ಹೆಸರನ್ನು ಅಲ್ಲಿ ಕೊಡಲಾಗತ್ತೆ. ಆ ಹೆಸರು ಹೇಗಿರತ್ತೆ ಅಂತಂದರೆ ಅವರ ಗುರು ಪರಂಪರೆಯನ್ನು ಜ್ಞಾಪಿಸುವಂತೆ ಇರುತ್ತೆ. ಅಲ್ಲಿ ಭಾಸ್ಕರೇಂದ್ರ ಸರಸ್ವತಿ ಸ್ವಾಮಿಗಳವರಿಂದ ಶಿಷ್ಯವೃತ್ತಿಯನ್ನು ಪಡೆದುಕೊಂಡಂತಹ ಗುಣನಿಧಿಯವರಿಗೆ ವಿಶ್ವವಂದ್ಯ ಸರಸ್ವತಿ ಸ್ವಾಮಿಗಳು ಎಂಬಂತಹದ್ದಾಗಿ ನಾಮಕರಣವನ್ನು ಮಾಡಲಾಗತ್ತೆ. ಇವರು ಕಾಶಿಯ ದಶಾಶ್ವಮೇಧ ಘಾಟ್ನಲ್ಲಿ ಪ್ರಥಮವಾಗಿ ಮಠವನ್ನು ಸ್ಥಾಪನೆ ಮಾಡ್ತಾರೆ. ಈ ಒಂದು ಕಾಶಿಯ ದಶಾಶ್ವಮೇಧ ಘಾಟ್ ಆವತ್ತಿನಿಂದ ಇವತ್ತಿನವರೆಗೂ ಕೂಡ ಬಹಳ ಜಾಗೃತವಾಗಿರತಕ್ಕಂತಹ ಒಂದು ಕ್ಷೇತ್ರ. ಆವತ್ತಿನ ದಿನಮಾನದಲ್ಲಿ ಎಲ್ಲ ಒಂದು ಪ್ರಮುಖ ಕ್ಷೇತ್ರಗಳು, ಜಾಗೃತವಾಗಿದ್ದಂತಹ ಒಂದು ಮಹಾ ಮಹಾ ಕ್ಷೇತ್ರಗಳು ಕೂಡ ತಮ್ಮ ಪ್ರಾಮುಖ್ಯತೆಯನ್ನು ಕಳೆದುಕೊಂಡಿರತಕ್ಕಂತಹ ಒಂದು ಸಂದರ್ಭದಲ್ಲಿ, ಆ ಒಂದು ಸನ್ನಿವೇಶದಲ್ಲಿ ಕೂಡ ಈ kashi ಕ್ಷೇತ್ರ ಜಾಗೃತವಾಗಿತ್ತು. ಅಲ್ಲಿ ತನ್ನ ಧರ್ಮವನ್ನು ಅದೇ ರೀತಿಯಾಗಿ ಉಳಿಸಿಕೊಂಡು ಬಂದಿತ್ತು. ಹಾಗಾಗಿ ಆವತ್ತಿನ ದಿನ ಅಲ್ಲಿಯೇ ಒಂದು ಮಠವನ್ನು ಸ್ಥಾಪಿಸತಕ್ಕಂಥದ್ದು ಬಹಳ ಒಳ್ಳೆಯದು ಎಂಬಂತಹದ್ದಾಗಿ ಅಂದುಕೊಂಡಂತಹ ವಿಶ್ವವಂದ್ಯ ಸರಸ್ವತಿ ಸ್ವಾಮಿಗಳು ಅಲ್ಲಿಯೇ ಮಠವನ್ನು ಸ್ಥಾಪನೆಯನ್ನು ಮಾಡ್ತಾರೆ. ಆದರೆ ಅವರಿಗೆ shankaracharya ರು ಹೇಳಿದ್ರು, ನೀನು ದಕ್ಷಿಣಕ್ಕೆ ಹೋಗು, ಎಲ್ಲಿಂದ ಬಂದಿದ್ಯೋ ಅಲ್ಲಿಗೆ ಮರಳಿ ಹೋಗು, ಅಲ್ಲಿ ನಿನ್ನ ಅವಶ್ಯಕತೆ ಇದೆ, ಅಲ್ಲಿ ಧರ್ಮ ಪ್ರಚಾರದ ಒಂದು ಅವಶ್ಯಕತೆ ಇದೆ ಎಂಬಂತಹದ್ದಾಗಿ shankaracharya ರು ಅವರಿಗೆ ತಿಳಿಸಿರ್ತಾರೆ. ಆದರೆ ಅವರಿಗೆ ಯಾವುದೋ ಒಂದು ಸಂದರ್ಭ ಅವರ ಅನಿವಾರ್ಯ ಕಾರಣಗಳಿಂದಾಗಿ ಮರಳಿ ದಕ್ಷಿಣಕ್ಕೆ ಬರೋದಕ್ಕೆ ಸಾಧ್ಯವಾಗಿರೋದಿಲ್ಲ. ಆಗ ಸಂಚಾರ ಎನ್ನುವಂತಹದ್ದು ಈಗಿನಷ್ಟು ಸುಲಭವೂ ಕೂಡ ಆಗಿರಲಿಲ್ಲ. ನಡೆದುಕೊಂಡು ಉತ್ ಈ ದಕ್ಷಿಣದಿಂದ ಉತ್ತರ ದಿಕ್ಕಿಗೆ ಹೋದವರಿಗೆ ಮರಳಿ ದಕ್ಷಿಣಕ್ಕೆ ಬರಬೇಕು ಎಂಬಂತಹದ್ದು ಅಷ್ಟು ಸುಲಭವಾಗಿರಲಿಲ್ಲ. ಹಾಗಾಗಿ ಅವರಿಗೆ ಮರಳಿ ಬರೋದಕ್ಕೆ ಸಾಧ್ಯವಾಗಿರದೇ ಇರಬಹುದು ಎಂಬಂತಹದ್ದಾಗಿ ಒಂದು ಊಹೆ. ಅವರು ಮರಳಿ ದಕ್ಷಿಣಕ್ಕೆ ಬರಲಿಲ್ಲ. ಕಾಶಿಯ ದಶಾಶ್ವಮೇಧ ಘಾಟ್ನಲ್ಲಿ ಅವರು ಮುಕ್ತರಾಗ್ತಾರೆ. ಈ ಮುಕ್ತರಾಗೋದಕ್ಕಿಂತ ಮೊದಲು, ಅಂದರೆ ಅವರು ಸನ್ಯಾಸತ್ವವನ್ನು ಸ್ವೀಕರಿಸಿದ ಅಂತಹ ಒಂದು ಸಂದರ್ಭದಲ್ಲಿ shankaracharya ರು ಅವರಿಗೆ lakshmi narasimha ಸಾಲಿಗ್ರಾಮವನ್ನು ಹಾಗೆಯೇ chandramouleshwara ಎಂಬಂತಹ ಹೆಸರಿನ ಒಂದು ಸ್ಫಟಿಕ ಲಿಂಗವನ್ನು ಅವರಿಗೆ ಕೊಟ್ಟಿರ್ತಾರೆ. ಕೊಟ್ಟು ಇದನ್ನು ಉಪಾಸನೆಯನ್ನು ಮಾಡು, ಇದರ ಒಂದು ಉಪಾಸನೆಯನ್ನು ನೀನು ನಿನ್ನ ಪರಂಪರೆ ಮುಂದುವರಿಸಿಕೊಂಡು ಹೋಗಬೇಕು ಎಂಬಂತಹದ್ದಾಗಿ ಕೊಟ್ಟಿರ್ತಾರೆ. ಅದೇ ನರಸಿಂಹ ಸಾಲಿಗ್ರಾಮ ಹಾಗೆಯೇ ಸ್ಫಟಿಕಲಿಂಗ ಅವತ್ತು shankaracharya ರು ಯಾವುದನ್ನು ಉಪಾಸನೆಯನ್ನು ಮಾಡಬೇಕು ಎಂಬಂತಹದ್ದಾಗಿ ಹೇಳಿಕೊಟ್ಟಿದ್ರೋ ಅದೇ ಒಂದು ಲಿಂಗ ಹಾಗೂ ಸಾಲಿಗ್ರಾಮವೇ ಇವತ್ತಿಗೂ ನಮ್ಮ ಶ್ರೀಮಠದಲ್ಲಿ ಪೂಜೆಗೆ ಪುನಸ್ಕಾರಕ್ಕೆ ಒಳಪಡ್ತಾ ಇರುವಂತಹದ್ದು. ಅದನ್ನೇ ಮೂಲ ದೇವರು ಇವತ್ತಿಗೂ ನಮ್ಮ ಯತಿಗಳಿಗೆ ಅದೇ ಒಂದು ಮೂಲ ದೇವರಾಗಿರುವತಕ್ಕಂತಹದ್ದು. ಅದನ್ನೇ ಪೂಜೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ದೇವಿಯ ಆರಾಧನೆ ತದನಂತರದಲ್ಲಿ ಆರಂಭವಾಗಿದ್ದಂತಹದ್ದು. ವಿಶ್ವವಂದ್ಯ ಸರಸ್ವತಿ ಸ್ವಾಮಿಗಳು ಕಾಶಿಯ ದಶಾಶ್ವಮೇಧ ಘಾಟ್ನಲ್ಲಿ ಮುಕ್ತರಾಗ್ತಾರೆ. ಅದಾದ ನಂತರ ಬಂದಂತಹ ನಾರಾಯಣೇಂದ್ರ ಸರಸ್ವತಿ ಸ್ವಾಮಿಗಳು ಎನ್ನುವಂತಹವರು ಅವರ ಶಿಷ್ಯರು, ವಿಶ್ವವಂದ್ಯರ ಶಿಷ್ಯರಾದಂತಹವರು ಇವರು. ಅವರು ಅವರು shankaracharya ರ ಇಚ್ಛೆ ಹೀಗಿತ್ತು, ಅವರು ದಕ್ಷಿಣಕ್ಕೆ ಹೋಗಬೇಕು ಎಂಬಂತಹದ್ದಾಗಿ ಪ್ರೇರಣೆಯನ್ನು ಕೊಟ್ಟಿದ್ರು ಎಂಬಂತಹದ್ದಾಗಿ ತಿಳಿದುಕೊಂಡು ಅವರು ಗುರುಗಳ ಇಚ್ಛೆಯನ್ನು ನೆರವೇರಿಸುವುದಕ್ಕಾಗಿ ದಕ್ಷಿಣಕ್ಕೆ ಪ್ರಯಾಣವನ್ನು ಬೆಳೆಸ್ತಾರೆ. ಪ್ರಯಾಣ ಬೆಳೆಸೋದಂದ್ರೆ ಈಗಿನಷ್ಟು ಸುಲಭವಾಗಿರಲಿಲ್ಲ. ಈಗಾದರೆ ಒಂದೆರಡು ಗಂಟೆಗಳಲ್ಲಿ, ಗಂಟೆಗಳ ಲೆಕ್ಕದಲ್ಲಿ ಅಲ್ಲಿಂದ ಇಲ್ಲಿಗೆ ಬಂದು ಬಿಡಬಹುದು. ಆದರೆ ಆವತ್ತಿನ ದಿನಮಾನದಲ್ಲಿ ಹಾಗಿರಲಿಲ್ಲ, ಎಷ್ಟೋ ತಿಂಗಳುಗಟ್ಟಲೆ ಬೇಕಾಗ್ತಿತ್ತು. ಅದರಲ್ಲೂ ಸಂಚಾರವನ್ನು ಮಾಡಿಕೊಂಡು ತೀರ್ಥಕ್ಷೇತ್ರಗಳನ್ನು ಸುತ್ತಿಕೊಂಡು ಅವರ ಊಟ ಉಪಚಾರ ಎಲ್ಲವನ್ನ ನೋಡಿಕೊಂಡು ಬರಬೇಕು ಎಂಬಂತಹದ್ದಾದರೆ ಬಹಳಷ್ಟು ದಿನ ತಗಲ್ತಿತ್ತು. ಹಾಗಾಗಿ ಅವರಿಗೆ ಪೂರ್ತಿಯಾಗಿ ದಕ್ಷಿಣಕ್ಕೆ ಬರಲಿಕ್ಕೆ ಸಾಧ್ಯವಾಗಲಿಲ್ಲ. ಅವರು ಆದರೆ ಅಲ್ಲಿಂದ ಹೊರಡ್ತಾರೆ. ದಶಾಶ್ವಮೇಧ ಘಾಟ್ನಿಂದ ಹೊರಟು ವಿಂಧ್ಯ ಪರ್ವತಕ್ಕೆ ಬರ್ತಾರೆ. ಈ ವಿಂಧ್ಯ ಪರ್ವತ ಎನ್ನುವಂತಹದ್ದು ದೇವಿ ಕ್ಷೇತ್ರ. ಅದು ಅದಕ್ಕೆ ಬಹಳ ಒಂದು ಮಹತ್ವ ಇದೆ. ನಮ್ಮ ಒಂದು ಪುರಾಣ ಕಾಲದಿಂದಲೂ ವಿಂಧ್ಯ ಪರ್ವತಕ್ಕೆ ಬಹಳ ಶ್ರೇಷ್ಠವಾದಂತಹ ಸ್ಥಾನಮಾನಗಳಿವೆ. ಅಲ್ಲಿ ಉಪಾಸನೆಯನ್ನ ಮಾಡುವಂತಕ್ಕಂತಹದ್ದು ಬಹಳ ಶ್ರೇಷ್ಠ ಎಂಬಂತಹ ಹಾಗೆ ಕೂಡ ನಮ್ಮ ಶಾಸ್ತ್ರಗಳು, ನಮ್ಮ ಧರ್ಮ ಹೇಳುತ್ತೆ. ಹಾಗಾಗಿ ಅವರು ಅಲ್ಲಿ ಸ್ವಲ್ಪ ಕಾಲ ನೆಲೆ ನಿಂತು ದೇವಿಯ ಉಪಾಸನೆಯನ್ನ ಮಾಡ್ತಾರೆ. ಭಗವತಿ ರಾಜರಾಜೇಶ್ವರಿಯವರ ಅಮ್ಮನವರನ್ನ ಅಲ್ಲಿ ಅವರು ಉಪಾಸನೆಯನ್ನ ಮಾಡ್ತಾರೆ ಎಂಬಂತಹದ್ದಾಗಿ ಹೇಳ್ತಾರೆ. ವಿಂಧ್ಯ ಪರ್ವತದಲ್ಲಿ ನೆಲೆ ನಿಂತು ವಿಂಧ್ಯ ಪರ್ವತದಲ್ಲಿ ಬಹಳಷ್ಟು ಕಾಲ ಅವರು ಘೋರ ತಪಸ್ಸನ್ನು ಆಚರಿಸಿ ರಾಜರಾಜೇಶ್ವರಿ ಮಾತೆಯನ್ನು ಅವರು ಅಲ್ಲಿ ಒಲಿಸಿಕೊಳ್ತಾರೆ. ಕೇವಲ ಉಪಾಸನೆಯನ್ನು ಮಾಡುವಂಥದ್ದು ಒಂದೇ ಅಲ್ಲ, ಅಲ್ಲಿ ಒಲಿಸಿಕೊಳ್ತಾರೆ. ದೇವಿಯ ಅನುಗ್ರಹ ಕೂಡ ಅವರಿಗೆ ಆಗತ್ತೆ. ಆಗ ಅವರು ದೇವಿಯನ್ನ ಕೇಳಿಕೊಳ್ತಾರೆ, ನಾನು ಈ ಒಂದು ನಾಸ್ತಿಕ ಸಮಾಜವನ್ನ ಸರಿಪಡಿಸಬೇಕಾದಂತಹ ಒಂದು ದೊಡ್ಡ ಜವಾಬ್ದಾರಿ ನನ್ನ ಮೇಲಿದೆ. ಆಗಿನ ಕಾಲ ಕೂಡ ಹಾಗೆ ಇತ್ತು. ಬಹಳಷ್ಟು ರೀತಿಯಲ್ಲಿ ನಾಸ್ತಿಕ ಪ್ರಪಂಚ ಹೆಚ್ಚಾಗಿತ್ತು. ಆಸ್ತಿಕರಿದ್ರೂ ಕೂಡ ಅಲ್ಲಿ ಮೌಢ್ಯತೆ ಅನ್ನುವಂಥದ್ದು ಬಹಳ ತುಂಬಿಕೊಂಡಿತ್ತು. ಬೇಡದೇ ಇರುವಂತಹ ಒಂದಷ್ಟು ಕಟ್ಟು ಕಟ್ಟಳೆಗಳು, ಶೋಷಣೀಯ ಸಮಾಜ ಸ್ಥಿತಿ ಇರ್ ಇದ್ದಿತ್ತು ಆಗ. ಅದನ್ನೆಲ್ಲವನ್ನ ತೆಗೆದು ಹಾಕಿ ಒಂದು ಸ್ವಸ್ಥ ಸಮಾಜವನ್ನ ಕಟ್ಟಬೇಕು ಎಂಬಂತಹದ್ದು ಅಷ್ಟು ಸುಲಭವಾಗಿರಲಿಲ್ಲ. ಹಾಗಾಗಿ ನಿನ್ನ ಅನುಗ್ರಹ ಬೇಕು ನನಗೆ, ನೀನು ಸದಾ ನನ್ನ ಜೊತೆಗಿರಬೇಕು, ನನ್ನ ಶಿಷ್ಯ ಪರಂಪರೆಯ ಜೊತೆಗೂ ನೀನು ಬರಬೇಕು ಎಂಬಂತಹದ್ದಾಗಿ ಅಲ್ಲಿ ಕೇಳಿಕೊಂಡಾಗ ದೇವಿ ಅದಕ್ಕೆ ಒಪ್ಪಿ ಅವರ ಅವರ ಜೊತೆಗೆ ಬರ್ತಾಳೆ ಎಂಬಂತಹದ್ದಾಗಿ ಉಲ್ಲೇಖ ಹೇಳುತ್ತೆ. ಈ ನಾರಾಯಣೇಂದ್ರ ಸರಸ್ವತಿ ಸ್ವಾಮಿಗಳು ಈ ರೀತಿಯಾಗಿ ದೇವಿಯನ್ನ ಒಲಿಸಿಕೊಂಡ ನಂತರ ದೇವಿಯ ಆರಾಧನೆ ಎನ್ನುವಂತಹದ್ದು ಇಲ್ಲಿ ಶುರುವಾಗುತ್ತೆ. ಅನ್ ರಾಜರಾಜೇಶ್ವರಿ ಮಾತೆಯ ಆರಾಧನೆ, shrichakra aradhane ಎನ್ನುವಂತಹದ್ದು ಅಲ್ಲಿಂದ ಪ್ರಾರಂಭವಾಗಿ ತದನಂತರ ಆ ಒಂದು ಮಠದ ಎಲ್ಲ ಯತಿವರ್ಯರು ಕೂಡ shrichakra ಉಪಾಸನೆಯನ್ನ ಹಾಗೆ ದೇವಿಯ ಆರಾಧನೆಯನ್ನ ಮಾಡ್ಕೊಂಡು ಬಂದಿದ್ರು. ಇವತ್ತಿಗೆ ರಾಜರಾಜೇಶ್ವರಿ ಮಾತೆಯು ಕೂಡ ಮಠದಲ್ಲಿ ಒಬ್ಬ ಪ್ರಮುಖ ದೇವತೆಯಾಗಿ ಪೂಜೆಯನ್ನ ಪಡಿತಾಳೆ. lakshmi narasimha ಹಾಗೆ chandramouleshwara, ಮಧ್ಯದಲ್ಲಿ ರಾಜರಾಜೇಶ್ವರಿ ಮಾತೆಯ ಒಂದು ದೇವಸ್ಥಾನ ಅಲ್ಲಿ ನಾವು ಕಾಣಬಹುದಾಗಿದೆ ಮಠಕ್ಕೆ ಹೋದ್ರೆ. ಎಲ್ಲ ಯತಿಗಳು ಕೂಡ ಇದೇ ರೀತಿಯಾಗಿ ಉಪಾಸನೆಯನ್ನ ಮಾಡಿಕೊಂಡು ಬಂದಿದ್ರು. ಅವರು ವಿಂಧ್ಯ ಪರ್ವತದಿಂದ ವಿಂಧ್ಯ ಪರ್ವತದಲ್ಲಿ ಈ ರೀತಿಯಾಗಿ ಉಪಾಸನೆಯನ್ನ ಮಾಡಿ ದೇವಿಯನ್ನ ಒಲಿಸಿಕೊಂಡು ತದನಂತರದಲ್ಲಿ ಅಲ್ಲಿಂದ uajjayini ಗೆ ಬರ್ತಾರೆ. uajjayini ಕೂಡ mahakaleshwara ನ ಒಂದು ಸನ್ನಿಧಾನ, ಅಲ್ಲಿಯೂ ಕೂಡ ಬಹಳಷ್ಟು ಒಂದು ಶಕ್ತಿ ಜಾಗೃತವಾಗಿತ್ತು. ಆ ಒಂದು ಕ್ಷೇತ್ರದಲ್ಲಿ ಅವರು ಬಂದು ಮಠವನ್ನ ಕಟ್ಟಿಕೊಂಡು ಉಳಿದುಕೊಳ್ತಾರೆ. ಆವತ್ತಿನ ಒಂದು ದಿನಮಾನದಲ್ಲಿ ಈ ಮಠ ಇದ್ದಂತಹ ಒಂದು ಪ್ರದೇಶವನ್ನ ಮೇಧಾಪುರ ಎಂಬಂತಹದ್ದಾಗಿ ಕರಿತಾ ಇದ್ರು. ಇವತ್ತಿಗೆ ಅದನ್ನ ಕಾಳಿಘಾಟ ಎಂಬಂತಹದ್ದಾಗಿ ಕರೀತಾರೆ. ಕಾಳಿ ಮಾತೆಯ ಮಂದಿರ ಕೂಡ ಅಲ್ಲಿ ಇದೆ ಎಂಬಂತಹದ್ದಾಗಿ ಹೇಳ್ತಾರೆ. ಆದರೆ ಇವತ್ತಿನ ಒಂದು ದಿನಕ್ಕೆ ಆ ಕಾಳಿಘಾಟ ಎನ್ನುವಂತಹದ್ದು ಬಹಳ ನಿರ್ಜನವಾದಂತಹ ಪ್ರದೇಶವಾಗಿದೆ. ಅಂದ್ರೆ ಅಲ್ಲಿ ಅಷ್ಟಾಗಿ ಜನವಸತಿ ಇಲ್ಲ.
ಆ ಅಲ್ಲಿದ್ದಂತಹ ಜನರೆಲ್ಲ ತಮ್ಮ ಜೀವನ ಕ್ರಮಗಳನ್ನು ಬದಲಾಯಿಸಿಕೊಳ್ಳುತ್ತಾ ಬೇರೆಯ ಕಡೆ ಸ್ಥಳಾಂತರವಾದರು. ಅಲ್ಲಿ ಇವತ್ತಿಗೆ ಅಷ್ಟೊಂದು ಜನವಸತಿ ಇಲ್ಲದಂತಹ ಪ್ರದೇಶವಾಗಿದೆ. ಆದರೆ ಅಲ್ಲಿ ಶಕ್ತಿಪೀಠ ಅವತ್ತಿನಿಂದ ಇವತ್ತಿನವರೆಗೂ ಸಹ ಜಾಗೃತ ಅವಸ್ಥೆಯಲ್ಲಿ ಇರತಕ್ಕಂಥದ್ದು. ಹಾಗಾಗಿ ಅಲ್ಲಿ ಮಠವನ್ನು ಕಟ್ಟಿಕೊಂಡು ಅಲ್ಲಿ ಉಳಿದುಕೊಳ್ತಾರೆ ಅವರು. ಹಾಗೆ ಅಲ್ಲಿಯೇ ಮುಕ್ತರಾಗ್ತಾರೆ, uajjayini ಯಲ್ಲಿಯೇ ಮುಕ್ತರಾಗ್ತಾರೆ. ತದನಂತರ ಬಂದಂತಹ ಶಿಷ್ಯಂದಿರು ಒಂದು ಹದಿನೆಂಟನೆಯ ತಲೆಮಾರಿನ ತನಕವೂ ಕೂಡ ಅಲ್ಲಿಯೇ ಉಳಿದುಕೊಳ್ಳುತ್ತೆ. ಅಲ್ಲಿಂದ ಮುಂದೆ ದಕ್ಷಿಣ ದಿಕ್ಕಿಗೆ ಬರುವತಕ್ಕಂತಹ ಒಂದು ವಿಚಾರವನ್ನು ಅವರು ಮಾಡಿರೋದಿಲ್ಲ, ಅಲ್ಲಿಯೇ ಉಳಿದುಕೊಳ್ತಾರೆ. ಅಲ್ಲಿಯೇ ಎಲ್ಲ ರೀತಿಯಾದಂತಹ ಮಠದ ಆಚರಣೆಗಳು ಏನೇನು ಬರಬೇಕು, ಏನೇನು ಮಾಡಬೇಕು ಎಂಬಂತಹದ್ದೆಲ್ಲವನ್ನ ಕೂಡ ಅಲ್ಲಿ uajjayini ಯಲ್ಲಿಯೇ ಅವರು ನಡೆಸಿಕೊಂಡು ಬರುವಂಥದ್ದು. ಅದು ಅಲ್ಲಿಂದ ಮುಂದೆ ಪ್ರಯಾಣವನ್ನು ಬೆಳೆಸೋದಕ್ಕೆ ಅವರು ಅಷ್ಟಾಗಿ ಒಪ್ಪೋದಿಲ್ಲ. ಹದಿನೆಂಟನೆಯ ತಲೆಮಾರಿನ ತನಕವೂ ಕೂಡ ಶ್ರೀಮಠವು uajjayini ಯಲ್ಲಿಯೇ ಇತ್ತು. ಅಲ್ಲಿ ಹದಿನೆಂಟು ಯತಿಗಳ, ಅಂದರೆ ಹದಿನೆಂಟು ಅಂತಂದರೆ ಹದಿನಾರು ಹದಿನೇಳು ಯತಿಗಳ ಒಂದು ಸಮಾಧಿ ಅಲ್ಲಿ ಇದೆ ಎಂಬಂತಹದ್ದಾಗಿ ಕೂಡ ಹೇಳ್ತಾರೆ. uajjayini ಯ ಕಾಳಿಘಾಟ್ನಲ್ಲಿ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಹದಿನೆಂಟು ಯತಿಗಳ, ಹದಿನೆಂಟು ಅಥವಾ ಹದಿನೇಳು ಯತಿಗಳ ಒಂದು ಸಮಾಧಿ ಕ್ಷೇತ್ರ ಅಲ್ಲಿ ಇದೆ, ಇವತ್ತಿಗೂ ಇದೆ ಎಂಬಂತಹದ್ದಾಗಿ ಅಲ್ಲಿ ಇದೆ ಅಂತ ಹೇಳ್ತಾರೆ. ಹಾಗೆ ಮಠದ ಒಂದಷ್ಟು ಕುರುಹುಗಳು ಕೂಡ ಅಲ್ಲಿ ಇವೆ ಎಂಬಂತಹದ್ದಾಗಿ ಕೂಡ ಅಲ್ಲಿನ ಜನರು ಹೇಳುವಂತಕ್ಕಂಥದ್ದು. ಇದಿಷ್ಟು kashi ಯಿಂದ ಪ್ರಾರಂಭವಾಗಿ uajjayini ಗೆ ಮಠ ಬಂದಂತಹ ಒಂದು ವಿಷಯ. ಮಠದ ಇತಿಹಾಸದ ದಾಖಲೆಗಳಲ್ಲಿ ಏನು ವಿಶದವಾಗಿದೆಯೋ, ಅಲ್ಲಿ ಏನನ್ನ ತಿಳಿಸಿದ್ದಾರೋ ನಾನು ಅದನ್ನೇ ಹೇಳ್ತಾ ಇದ್ದೇನೆ. ಇದು ಮಠದ ಪ್ರಥಮ ಯತಿಗಳಾದಂತಹ ವಿಶ್ವವಂದ್ಯ ಸರಸ್ವತಿ ಸ್ವಾಮಿಗಳಿಂದ ಹಿಡಿದು ಹದಿನೆಂಟನೆಯ ಯತಿಗಳ ತನಕ ಬಂದಂತಹ ಒಂದು ವಿಷಯ. ಅವರು kashi ಯಲ್ಲಿ ಸ್ಥಾಪನೆ ಮಾಡ್ತಾರೆ, ತದನಂತರ ಅದು uajjayini ಗೆ ಬಂದು ಸ್ಥಾಪಿತವಾಗುತ್ತೆ. ಇಲ್ಲಿಯ ತನಕ ಬಂದ ನಂತರ ಮುಂದೇನಾಯಿತು, ಮುಂದೆ ಯಾರು ಮಠವನ್ನು ಉತ್ ಮತ್ತೆ ದಕ್ಷಿಣಕ್ಕೆ ಕರೆದುಕೊಂಡು ಬಂದರು ಅಥವಾ ಅಲ್ಲಿಯೇ ಉಳಿದುಕೊಂಡ್ರ, ಯಾವ ಸಂದರ್ಭದಲ್ಲಿ ಯಾವ ಸನ್ನಿವೇಶದಲ್ಲಿ ಯಾಕಾಗಿ ಮಠ ಇಲ್ಲಿ ತನಕ ಬಂತು ಎಂಬಂತಹದ್ದನ್ನು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇನ್ನಷ್ಟು ಸ್ವರ್ಣಚರಿತ, ಸ್ವರ್ಣದ ಸ್ವರ್ಣವಲ್ಲಿಯ ಒಂದು ವಿಷಯಗಳನ್ನು ನಾವು ಇನ್ನಷ್ಟು ತಿಳಿದುಕೊಳ್ಳೋಣ ಮುಂದಿನ ಒಂದು ವಿಡಿಯೋಗಳಲ್ಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ.